ಇವತ್ತು ನಾವು ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಉಪ್ಪುರ್ಕನಹಳ್ಳಿ ಪಂಚಾಯತಿಯಲ್ಲಿ ಹಂಪಾಪುರ ಗೇಟ್ ಅಂತಂತಿದೆ. ಈ ಹಂಪಾಪುರ ಗೇಟ್ನಲ್ಲಿ ಹಿಂದೆ ಯಾರೋ ಕಿಡಿಗೇಡಿಗಳು ಒಂದು ಜೊತೆ ಬಸವಣ್ಣ ದೇವರನ್ನ ತಕೊಬಂದು ಇಂಜೆಕ್ಷನ್, ವಿಷದ ಇಂಜೆಕ್ಷನ್ ಮೂಲಕ ಆ ಬಸವಣ್ಣ ದೇವ್ರನ್ನ ಚುಚ್ಚಿ ನೋಡಿ ಏಕ ಫಾರೆಸ್ಟ್ ಇದೆ, ಆದ್ರೆ ಇಲ್ಲೇ ತಂದು ಕೆಡ್ಬಿಟ್ಟು ಹೊರಟೋಗಿದ್ರು. ಅವ್ರು ಕೆಡಗಿದ್ದ ಕಿಡಿಗೇಡಿಗಳು ಯಾರೋ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಇದು ಪೊಲೀಸ್ ಕಂಪ್ಲೇಂಟ್ ಸುಧಾ ಅವತ್ತಿನ ಕಾಲದಲ್ಲಿ ಆಗಿತ್ತು. ಆದ್ರೆ ಇಡೀ ನಮ್ಮ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಸೇರಿ ಒಗ್ಗಟ್ಟಾಗಿ ಆ ಬಸವಣ್ಣ ದೇವ್ರನ್ನ ಎತ್ಕೊಬಂದು ಇದೇ ಜಾಗದಲ್ಲಿ ಶವ ಸಂಸ್ಕಾರ ಮಾಡಿ ಇಲ್ಲಿ ಸೇರಿರುವ ಎಲ್ಲಾ ದಾನಿಗಳೆಲ್ಲ ಹಣವನ್ನು ಸಂಗ್ರಹಿಸಿ ಇಲ್ಲಿ ಒಂದು ದೇವಸ್ಥಾನ ಮಾಡಿದ್ದೀವಿ. ಅದರ ಜೋಡಿ ನಂದಿ ಬಸವೇಶ್ವರ ಅಂತೇಳಿ ಆ ದೇವಸ್ಥಾನಕ್ಕೆ ಒಂದು ಹೆಸರಿಟ್ಟು ಆ ಜೋಡಿ ನಂದೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದೇ ತರ ಈಗಾಗ್ಲೇ ಕಳೆದ ವರ್ಷ ಅದೇ ತರ ಜಾತ್ರೆ ಆಯ್ತು. ಇವತ್ತು ಎರಡನೇ ವರ್ಷದ ಜಾತ್ರೆ ನೀವು ಆಗ್ಲೇ ನೋಡ್ತಾ ಇದ್ರಿ, ತೋರಿಸ್ತಾ ಇದ್ದೀರಿ. ಎರಡನೇ ವರ್ಷದ ಜಾತ್ರೆ ಮಹೋತ್ಸವ ಬಹಳ ವಿಜೃಂಭಣೆಯಿಂದ, ಭಯ ಭಕ್ತಿಯಿಂದ, ಅದ್ದೂರಿಂದ ನಡೀತಾ ಇದೆ. ಇದಕ್ಕೆಲ್ಲ ಆ ನಂದೀಶ್ವರ, ಆ ಜೋಡಿ ಬಸವೇಶ್ವರನೇ ಅದಕ್ಕೆ ಅವನ ಆಶೀರ್ವಾದ. ಇಡೀ ಒಂದ್ ಗ್ರಾಮ ಅಲ್ಲ, ಇಡೀ ನಮ್ಮ ಸುತ್ತಮುತ್ತಲಿನ ಗ್ರಾಮ ಉಪ್ಪುರ್ಕಣಿ ಪಂಚಾಯತಿ ಆಗ್ಬೋದು, ಬಿ ಹೊಸೂರು ಪಂಚಾಯತಿ ಆಗ್ಬೋದು, ದೊಡ್ಡಗಡ್ನಳ್ಳಿ ಪಂಚಾಯತಿ ಆಗ್ಬೋದು, ಮತ್ತೆ ಗುನ್ನಾಕಳ್ಳಿ ಪಂಚಾಯತಿ ಆಗ್ಬೋದು, ಬೇಬಿ ಪಂಚಾಯತಿ ಆಗ್ಬೋದು, ಅಲ್ಲೇಗೆರೆ ಪಂಚಾಯತಿ ಆಗ್ಬೋದು, ಹೀಗೆ ಇನ್ನು ಅನೇಕ ಎಲ್ಲಾ ಗ್ರಾಮ ಪಂಚಾಯತಿಗಳು ಒಗ್ಗಟ್ಟಾಗಿ ಸೇರಿ ಇವತ್ತು ಬಸವಣ್ಣವರ ಆಶೀರ್ವಾದದಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತಾ ಇದೆ. ಎಲ್ಲರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮ್ಮ ಹೆಸರು ಬೈರೇಗೌಡರು, ಎಲ್ಲಿಂದ ಬರ್ತೀರಾ?
ಬೈರೇಗೌಡ, ಮಾಯಪ್ಪನಹಳ್ಳಿ, ಮಂಡ್ಯ ತಾಲೂಕು, ಬಸರಾಳ ಹೋಬಳಿ.
ಮಂಡ್ಯ ತಾಲೂಕು. ಓಕೆ, ಏನು ಅನ್ಸುತ್ತೆ ಸರ್ ಜಾತ್ರೆ?
ಖುಷಿ ಸರ್.
ಖುಷಿ. ಎರಡನೇ ವರ್ಷ.
ಓ ಓ
ಈಗ ಇದು ಎರಡನೇ ವರ್ಷ ನಡೀತದೆ.
ಸರ್, ಎರಡನೇ ವರ್ಷ.
ಹಾಂ,
ಮೊದಲನೇ ವರ್ಷಕ್ಕಿಂತ ಈ ವರ್ಷನೇ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ?
ಆಮೇಲೆ ವ್ಯಾಪಾರನೂ ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ.
ಗಿರಾಕಿಗಳು ಹಂಗೆ ಇದ್ದಾರೆ.
ಹಾಂ,
ಮುಂದಿನ ವರ್ಷಕ್ಕೆ ಇನ್ನೂ ಇಂಪ್ರೂವ್ ಆಗುತ್ತೆ.
ಅಂದರೆ ಈಗ ನೀವು ಪ್ರಚಾರ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀರಾ.
ಓ ಸರ್, ಇಂಪ್ರೂವ್ ಆಗುತ್ತೆ
ಓಕೆ, ಈಗ ನೀವು ಪ್ರದರ್ಶನಕ್ಕೆ ತಂದಿದ್ರೆ ಇಲ್ಲ ಮಾರಾಟ?
ಸರ್. ಪ್ರದರ್ಶನಕ್ಕೆ
ಏನಲ್ಲ ಸರ್?
ಸರ್ ಆರಲ್ಲು
ಆರಲ್ಲಿ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವು 3.5 ಲಕ್ಷ.
3.5 ಲಕ್ಷ ಹೇಳ್ತಾ ಇದ್ದೀರಾ?
ಹೌದು ಸರ್.
ಈಗೇನು ಸದ್ಯಕ್ಕೆ ಕೊಡೋದಿಲ್ಲ, ಸುಮ್ಮನೆ ಈಗ ರೇಟ್ ಹೇಳ್ತಾ ಇದ್ದೀರಾ.
ಸರ್ ಇಲ್ಲ, ಕೊಡೋ ಬಂದರೆ ಕಾಯಶಿದ್ದು ಬಂದವರು ಕೊಡ್ತೀನಿ ಸರ್, ಕೊಡ್ತೀನಿ.
ಬಂದು ಕೇಳಿದ್ರೆ ಕೊಟ್ಬಿಡ್ತೀರಾ? 3.5 ಲಕ್ಷ ಹೇಳ್ತಾ ಇದ್ದೀರಾ. ಬಂದು ಕೂತ್ಕೊಂಡು ಮಾತಾಡ್ಬೇಕು.
ಕೂತ್ಕೊಂಡು ಮಾತಾಡ್ಬೇಕು ಸರ್.
ಏನು ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಸರ್ ಎಲ್ಲ ಮಾಡ್ತವೆ, ಎಲ್ಲ ಮಾಡ್ತವೆ ಸರ್.
ಗಾಡಿ ಕೆಲಸ ಎಲ್ಲ ಸದ್ಯಕ್ಕೆ ಶೋಕಿನೂ ಮಾಡಿಸ್ತೀರಾ?
ಓ ಸರ್, ಸೋಕಿನ ಮಾಡಿಸ್ತೀವಿ ಸರ್.
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ?
ಬೆಳಿಗ್ಗೆ ಸಂಜೆ 2-2 ಲೀಟ್ರ್ ಹಾಲು, ಮಾಮೂಲಿ ತಿಂಡಿ
ಹಾಂ, ಅದು ಬಿಟ್ಟರೆ ವಾಕ್ ಏನಾರು ಎಲ್ಲ ಮಾಡಿಸ್ತಾರೆ?
ಸರ್. ವಾಕು ಮಾಮೂಲಿ ಬೆಳಿಗ್ಗೆ ಟೈಮ್ ಮಾಡ್ತೀವಿ ಸರ್.
ಮಾಡಿಸ್ತೀರಾ?
ಓ ಸರ್.
ಈಗ ಒಬ್ಬೊಬ್ರು ಸ್ವಿಮ್ ಎಲ್ಲ ಮಾಡಿಸ್ತಾರೆ, ನೀವೇನಾರು?
ಸರ್ ಸಿಮ್ಮು ಗಿಮ್ಮು ಮಾಡ್ಸಕ್ ಹೋಗಲ್ಲ ಸರ್.
ಹಾಂ,
ವಾಕ್ ಮಾಡಿದ್ರೆ ಸಾಕು ಸರ್. ಅವು ತೋಟದ ಹತ್ರ ಮನೆ ಹತ್ರ ಬಂದು ಓಡಾಡಿದ್ರೆ ಸಾಕು
ಓಕೆ. ಕುಳಿತಿದ್ದೆಲ್ಲ ಕರೆಕ್ಟಾಗಿದೆಯಾ?
ಸರ್. ನಮಗೆ ಕರೆಕ್ಟಾಗಿದೆ, ಬೇರೆಯವ್ರಿಗೆ ಹೆಂಗೆ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಇವತ್ತಿನ ಜನ್ರೇಷನ್ ಅಲ್ಲಿ ಹಂಗೆ ಸರ್, ಒಬ್ರಿಗೆ ಹಿಡೀತದೆ, ಒಬ್ರಿಗೆ ಹಿಡಿಯಲ್ಲ.
ಒಂದೊಂದ್ಸಲ ನೋಡೋಣ. ಈಗ ನಾವು ದನಗಳನ್ನ ತೋರಿಸ್ಬೇಕಂದ್ರೆ ಈಗ ಒಬ್ಬೊಬ್ರಿಗೆ ಈಗ ನಂಬಿಕೆ ಇರೋದು, ಒಬ್ಬೊಬ್ರಿಗೆ ನಂಬಿಕೆ ಇರಲ್ಲ. ಈಗ ನಮ್ದೇನು ಅಂತಂದ್ರೆ ತೋರಿಸ್ಬೇಕಾದ್ರೆ ನಮ್ದೆಲ್ಲನೂ ಕ್ಲಿಯರ್ ಆಗಿರ್ಲಿ ಅಂತ ಅಂದ್ಬಿಟ್ಟು ಕೇಳ್ತೀವಿ.
ಹೌದು ಸರ್, ಎಲ್ಲ ಕ್ಲಿಯರ್ ಆಗಿದೆ ಸರ್, ಯಾವುದು ಏನಿಲ್ಲ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆ, ಏನು ಫಾಲ್ಟ್ ಏನಿಲ್ಲ. ಓಕೆ, ಈಗ ಅದು ಬಿಟ್ರೆ ಈಗ ನೀವು ಎಕ್ಸ್ಟ್ರಾ ಕೇರ್ ಅಂತ ಏನಾದ್ರು ತಗೋತೀರಾ ಇದಕ್ಕೆ?
ಸರ್ ಎಕ್ಸ್ಟ್ರಾ ಕೇರ್ ಏನಿಲ್ಲ ಸರ್, ಮಾಮೂಲಿ ಮಾಮೂಲಿ ಅಂದರೆ ಜಾತ್ರೆ ಮೂಮೆಂಟಲ್ಲಿ ಕೇರ್ ತಗೊಲೇಬೇಕು ಸರ್.
ಹಾಂ, ಮಾಮೂಲಿ.
ಹಾಂ, ಇನ್ನು ಜಾತ್ರೆ ಮುಗೀತು ಅಂದಮೇಲೆ ಜಾಸ್ತಿ ಏನು ಕೇರ್ ತಗೊಳ್ಳಲ್ಲ, ಬೇಸಾಯ ಎಲ್ಲ ಮಾಡಿಸ್ಕೋತೀವಿ sir.
ಅದು ಬಿಟ್ರೆ ಮಾಮೂಲಿ ಬೇಸಾಯ ಎಲ್ಲ ಮಾಡಿಸ್ಕೊಂಡು Phone number ಹೇಳ್ತೀರಾ?
Sir 11 sir 991
phone number ಹೇಳ್ತೀರಾ?
sir 91 13 93 46 81.
ಹಾಂ, okay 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 okay, thank you.
Thank you sir. Sir ಇವು ನಮ್ಮವೇ ಹಾಲಲ್ಲು.
ಹಾಲಲ್ಲ ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ?
ಹೌದು ಸರ್. ಸರ್ ಇವು 1.5 ಆಗಿದೆ ಸರ್.
1.5 ವರ್ಷ ಆಗಿದೆಯಾ?
ಆಗಿದೆ ಸರ್.
ಇದಕ್ಕೂ ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಸರ್ ಎಲ್ಲ ಕರೆಕ್ಟಾಗಿದೆ
ಏನು ಕೆಲಸ ಎಲ್ಲ ಮಾಡಿಸಿದ್ರಾ? ಏನು ಕೆಲಸ ಎಲ್ಲ ಮಾಡಿಸಿದ್ರ?
ಸರ್. ಇವು ಕೆಲಸ ಮಾಡ್ತವೆ. ಹೌದು ಸರ್, ಗಾಡಿ ಪಾಡಿ ಉಳ್ ಕೆಲಸ ಎಲ್ಲ ಮಾಡ್ತವೆ ಸರ್.
ಎಲ್ಲ ಮಾಡಿಸಿದ್ರ.
ಹೌದು ಸರ್.
ಇದೇನು ಏನು ರೇಟ್ ಹೇಳ್ತಿದ್ದೀರಾ?
ಸರ್ ಇವು 2.5.
2.5 ಹೇಳ್ತಿದ್ದೀರಾ.
ಹೌದು ಸರ್.
ಫೈನಲ್
ಫೈನಲ್ಲು ಹೆಚ್ಚು ಕಮ್ಮಿ ಕಾಯಶ ಕೂತ್ಕೊಂಡವರು ಕೊಡ್ತೀವಿ ಸರ್.
ಬಂದು ಬಂದು ಕುತ್ಕೊಂಡು ಮಾತಾಡ್ಬೇಕು ಅಂತ ಮಾಡ್ತೀರಾ?
ಹೌದು ಸರ್, ಹೌದು ಸರ್.
ಇದು ಬಿಟ್ರೆ ಮನೆಯಲ್ಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ಸರ್ ಮನೇಲಿ ಕೊಡುವಂಥವು ಏನಿಲ್ಲ, ಮಾಮೂಲಿ ನಾಟಿ ಹಸಿ ಸೀಮೆ ಹಸು ಎಲ್ಲ ಇದೆ. ಎಲ್ಲ ಎಲ್ಲ ಸಾಕಿದ್ದೀವಿ ಸರ್, ಎಲ್ಲ ಸಾಕಿದ್ದೀವಿ sir.
ಎಲ್ಲ ಸಾಕಿ. ಓಕೆ ಸರ್, ಒಳ್ಳೆದಾಗಲಿ.
Thanks sir, thank you sir.
All the best. Thank you. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ದನಗಳ ಜಾತ್ರೆಗೆ ಒಳ್ಳೊಳ್ಳೆ ರಾಸುಗಳು ಬಂದಿದೆ, ಹಾಗೆ ರೈತರುಗಳು ಕೂಡ ಬಂದಿದ್ದಾರೆ. ಸರ್ ನಿಮ್ಮವೇನಾ? ನೋಡ್ರಿ ನಮಸ್ಕಾರ, ನಮ್ಮ ಹೆಸರು ಶಿವರಾಮ್ ಅವರು.
ಹಾಂ, ಶಿವರಾಮು, ಗಂಟಗೋಡಳ್ಳಿ, ಇಲ್ಲೇ ಉಪ್ರಕಳ್ಳಿ ಪಕ್ಕ.
ಎಲ್ಲಿಂದ ಬರ್ತಾರೆ? ಎಲ್ಲಿ ಬರುತ್ತೆ ಸರ್ ಇದು?
ಹ್ಞೂ, ಹಾಂ, 100 ಕಿಲೋಮೀಟ್ರು.
ಹೌದಾ, ಹತ್ರ ಇದೆಯಾ? 1.5 ಕಿಲೋಮೀಟರ್ ಹತ್ರ ಜಾತ್ರೆನಾ ನಿಮಗೆ?
ಹಾಂ ಹಾಂ, ದಂಡೆ
ಸರ್, ಈಗ ನಿಮಗೆ ಈ ಒಂದು ಜಾತ್ರೆ ನಡೀತದೆಲ್ಲ ಏನ್ ಅನ್ಸುತ್ತೆ ನಿಮಗೆ?
ನಮ್ಗೆ ಒಳ್ಳೇದು ಅನಿಸ್ತಾ ಇದೆ.
ಒಳ್ಳೇದು ಅನ್ಸುತ್ತಿದೆಯಾ?
ಹಾಂ,
ಇದು ಬಿಟ್ರೆ ನೀವು ಯಾವ ಜಾತ್ರೆಗೆ ಹೋಗ್ತಾ ಇದ್ರಿ ಇದುವರೆಗೂ?
ನಾವು ಮೊದಲು ಅಯ್ಯನಗುಡಿ, ಬಸವನಗುಡಿ ಹೋಯ್ತಿದ್ದೋ.
ಹಾ, ಓಕೆ,
ಈಗ ಅದು ಇಲ್ಲೇ ಹತ್ರ ಆದ್ಮೇಲೆ ಇಲ್ಲೇ ಮಾಡ್ತಾ ಇದ್ದೀವಿ.
ಇಲ್ಲೇ ಮಾಡ್ತಾ ಇದ್ರಿ.
ಹಾಂ,
ಎಷ್ಟು ಸತಿ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ ಇವತ್ತು?
ಇಲ್ಲಿಗೆ
ಎಷ್ಟು ಸತಿ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ ನೀವು?
ಎರಡು ಜೊತೆ.
ಎರಡು ಜೊತೆ.
ಹಾಂ, ಇದಕ್ಕೆ ಕಡೆ ಆರಲ್ಲು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಈಗ ಏನ್ ಕೆಲಸ ಎಲ್ಲ ಏನೇನು ಮತ್ತೆ ಇದು ಮಾಮೂಲಿ ಗದ್ದೆ ಕೆಲಸನ ಇಲ್ಲ ಕಬ್ಬು
ಗದ್ದೆ ಕೆಲಸ, ಕಬ್ಬು ಇರೋದು, ಭತ್ತ ಇರೋದು, ಗೊಬ್ಬರ ಎಲ್ಲ ಎಲ್ಲ ಮಾಡ್ತೀವಿ.
ಎಲ್ಲ ಎಲ್ಲ ಹಾಲಿನ? ಓಕೆ, ಏನ್ ಮೇವು ಹಾಕ್ತಿದ್ದೀರಾ?
ತೊಂಡೆ, ಒಣಲು, ರಾಗಿ ಬಚ್ಚು, ತಿಂಡಿ, ಹಸ್ರುಲ್ಲು ಎಲ್ಲ ಹಾಕ್ತೀವಿ.
ಓಕೆ, ಇದೇನು ಕಟ್ಸ ಇಲ್ಲ ಎಂತ?
ಓರಿ ಓರಿ
ಏನ್ ರೇಟ್ ಹೇಳ್ತಿದ್ದೀರಾ?
1.40 ಹೇಳ್ತಾ ಇದೀವಿ.
1.40. ಫೈನಲ್
ಫೈನಲ್ 1.35.
1.35.
ಹ್ಞೂ, ಇನ್ನು ಒಂದು ಅಲ್ಲಿ 1.40, 1.60 ಹೋವೆ ಕರ ಅಲ್ಲಾಗಿಲ್ಲ.
ಇದು ಬಿಟ್ರೆ ಇನ್ಯಾವ್ದಿದೆ?
ಅಯ್ ಹಾಂ, ಅಯ್ ಕೇಳಿಸ್ಬಿಟ್ಟು.
ಇದು ಹಾಲಲ್ಲಿ ಕರುಗಳ?
ಮಾತಾಡೋಣ ನೀನು. ಇಲ್ಲ.
ಇದಕ್ಕೇನು ರೇಟ್ ಹೇಳ್ತಿದ್ರ ಸರ್?
ಆಯ್ ಯಾ ಕೊಲ್ತಾಗಲ್ಲ.
ಸರ್, ಇದಕ್ಕೇನು ರೇಟ್ ಹೇಳ್ತಿದ್ರ?
1.5.
ಹೇಳಿ
ಬಾ ಇಲ್ಲಿಗೆ.
ಸರ್, ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ?
1.50 ಹೇಳ್ತಾ ಇದ್ದೀವಿ.
1.50.
ಹ್ಞೂ, ಅಲ್ಲಾಗಿಲ್ಲ ಸರ್ ಇನ್ನೂ.
ಏನು ಅಲ್ಲಾಗಿದೆ ಸರ್? ಕಡ್ತ ಏನು ಓರ್ಗರ?
ಓರಿ. ಹ್ಞೂ, ಹಾಂ, ಹಾಲಲ್ಲ.
ಅದೇ ಹಾಲಲ್ಲ. ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
9972087928.
Okay, thank you.
Thank you sir.
ಹೇಳಿ ಸರ್.
ತಮ್ಮ ಹೆಸರು?
ನಂದೀಶ್.
ಮನೀಶ್ ಅವ್ರು ಎಲ್ಲಿಂದ ಬರ್ತಾರೆ?
ನಮ್ದು ಇಲ್ಲೇ ಹತ್ರ ಒಂದು 3-4 ಕಿಲೋಮೀಟರ್ ಕೆಬ್ಬಳ್ಳಿ ಎಂಬುಟ್ಟು.
ಓಕೆ, ಏನು ಅನ್ಸುತ್ತೆ ಸರ್ ನಿಮಗೆ ಜಾತ್ರೆ?
ಹೇಳಿ. ಜಾತ್ರೆ ಇದು ಮೊದಲನೇ ವರ್ಷ ಸಿಂಪಲ್ ಆಗಿ ಸೇರ್ ಮಾಡಿದ್ದು. ಈ ವರ್ಷ ಎರಡನೇ ವರ್ಷದಿಂದ ಇದು ಒಳ್ಳೆ ರೋಡು ಎಲ್ಲ ಹೋಗು ಬರೋ ಜಾಗ ಎಲ್ಲ ಸೂಪರ್ ಚೆನ್ನಾಗೈತೆ. ಸೊ ಇಂಪ್ರೂವ್ ಮಾಡ್ಬೇಕು ಅಂತ ಈ ಸತಿ ಎಲ್ಲ ಹೊರಗಡೆ ಸ್ನೇಹಿತರಿಗೆಲ್ಲ ಹೇಳಿ ಜೋರಾಗಿ ಕರೆಸಿ ಉತ್ತಮವಾದ ರಾಸುಗಳನ್ನ ಕಟ್ಸ್ಬೇಕು ಅಂದ್ಬಿಟ್ಟು ಕಟ್ಸಿದೀವಿ. ಇಂಪ್ರೂವ್ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ ಸರ್.
ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿದಾರಾ? ನೀರು ನೆರಳು?
ಸರ್ ಅವೆಲ್ಲ ವ್ಯವಸ್ಥೆ ಎಲ್ಲ ಏನು ಮಾತಾಡಂಗಿಲ್ಲ. ಕರೆಂಟ್ ವ್ಯವಸ್ಥೆ ಅಲ್ಲಿ, ನೀರ್ ವ್ಯವಸ್ಥೆ, ನೀವು ಬೋರ್ಗಳಿವೆ, ಉತ್ತಮವಾದ ನೀರ್ ವ್ಯವಸ್ಥೆ ಇದೆ. ಬಸ್ ರೂಟ್ ಹೋಗು ಬರೋರ್ಗೆ ಬಸ್ ರೂಟು ತುಂಬಾ ಸೂಪರ್ ಚೆನ್ನಾಗೈತೆ.
ಸೊ ಹಂಗಾಗಿ ಎಲ್ಲ ಎಲ್ಲ ವ್ಯವಸ್ಥೆ
ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ಸರ್, ತುಂಬಾ ಚೆನ್ನಾಗೈತೆ.
ಆರಾಮ್ಸೆ ಬರ್ಬೋದು ರೈತರು.
ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಪ್ರೋತ್ಸಾಹ ಚೆನ್ನಾಗಿ ಕೊಡ್ತಾ ಇದ್ದಾರೆ ಇಂಪ್ರೂವ್ ಮಾಡ್ಬೇಕು ಅಂತ. ಈ ಸಲಗೆ ನಾಳೆ ವ್ಯಾಪಾರ ಬೇರೆ ಜಾತ್ರೆಗಳೆಲ್ಲ ಹೋದ್ರೆ ವ್ಯಾಪಾರ ಸೂಪರ್ ಚೆನ್ನಾಗಿ ನಡೀತಾ ಐತೆ ಇಲ್ಲಿ.
ಓಕೆ, ಈಗ ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹೇಳಿ ಸರ್. ಈಗ ನಾವು ಆಲ್ರೆಡಿ 4 ಜೊತೆ ಎತ್ತ ನಾವು ಒಬ್ಬರೇ ಹಾಕಿ ಬಂದಿದೀವಿ ಇಲ್ಲಿ. ಹಾ ನಮ್ಮವೇ 4 ಜೊತೆ
ನಿಮ್ದೇ ನಾಲ್ಕು ಜೊತೆ ಇದೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇವು ಈಗ 2 ನಾಲ್ಕಲ್ಲಾಗಿವೆ ಸರ್. ಈಗ ಇವು ನಾಲ್ಕಲ್ಲಾಗಿವೆ ಸರ್.
ನಾಲ್ಕಲ್ಲಾಗಿದೆ. ಏನ್ ರೇಟ್ ಹೇಳ್ತಿದ್ರಿ?
ಇವಕ್ಕೆ 2.30 ಹೇಳ್ತಾ ಇದೀವಿ. ಹಾ ಸರ್, ಫೈನಲ್ 2 ಲಕ್ಷ ಬಂದ್ರೆ ಕೊಡ್ತೀವಿ ಸರ್.
ಲಕ್ಷ ಬಂದ್ರೆ ಕೊಡ್ತೀರಾ? ಗಾಡಿ ಕೆಲಸ ಎಲ್ಲ
ಹಾ ಸರ್. ಸರ್ ಯಾವುದೇ ಗಾಡಿ ಉಳುಮೆ ಕೆಲಸ ಎಲ್ಲ ಕೆಲಸಕ್ಕೂ ಸೂಪರ್ ಆಗಿವೆ ಸರ್.
ಕಟ್ಸ ಇಲ್ಲ ಏನು?
ಕರ ಕರ ಓರಿ ಓರಿ ಸರ್, ಓರಿ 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 ಹಳ್ಳಿಕಾರ್ ಓರಿ, ಪ್ಯೂರ್ ಹಳ್ಳಿಕಾರ್ ಓರಿ ಸರ್ ಇವು
ಹಳ್ಳಿಕಾರ ಊರುಗಳು. ಈಗ ಇದು ಬಿಟ್ರೆ ಬೇರೆ ಐತೆ ಯಾವ್ದು?
ಸರ್.
ಇದು ಬಿಟ್ರೆ ಬೇರೆ ಬೇರೆ.
ಬೇರೆ ಈಗ ಈ ನಾಟಿ ಎಲ್ಲ ಇಲ್ಲಿರೋ ನಾಟಿ.
ಹಾ, ಅಲ್ಲ, ನಿಮ್ದು ನಾಲ್ಕು ಜೊತೆ ಅಂದ್ರೆ ಇಲ್ವಾ?
ಇಲ್ಲಿ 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 ಪಕ್ಕ
ಹಾ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಬನ್ನಿ. ಹಾ ಬನ್ನಿ ಸರ್. ಇವು ಸರ್ ಇವು ನಮ್ಮ ಸರ್. ಇವು ಕಡೆ ಸರ್, ಇವು ಕಡೆ ಕಡೆ ಸರ್. ಇವು 2 ಹೊತ್ತು ಹೇಳ್ತಾ ಇದೀವಿ ಸರ್. ಹೌದು ಸರ್.
ಇದೇನು ಎತ್ತುಗಳ ಇವು?
ಇವು ಎತ್ತು ಎತ್ತು ಸರ್, ಕಡೆ ಎತ್ತು
ಏನ್ ರೇಟು?
ಸರ್. ಇವು 2 ಹೊತ್ತು ಹೇಳ್ತಾ ಇದೀವಿ. ಫೈನಲ್ 1.80 ಬಾರ ಕೊಡ್ತೀವಿ ಸರ್. ಹಾ ಕಬ್ಬು ಕಬ್ಬು ಕಬ್ಬನ್ ಗಾಡಿ ಇವು, ಕಬ್ಬನ್ ಗಾಡಿ ಸರ್. ಅವು ಅಲ್ಲ ಆಗ್ತದ ಕರ ಸರ್ ಅವು. ರೈಟ್ ಸರ್, ಅವು 1.90
ತಗೋ ಮೈಕ್ ಕೊಡು.
ಅವನ್ನೇ ಮಾತಾಡಿದ್ದು
ಹಾಲಲ್ಲ?
ಸರ್ ಹಾಲಲ್ಲಿ ಸರ್ ಇವು ಹಾಲಲ್ಲು
ಏನ್ ರೇಟ್ ಹೇಳ್ತಿದ್ರ?
ಸರ್ ಇವು 1.90 ಹೇಳ್ತಾ ಇದೀವಿ ಸರ್. ಇವ ಫೈನಲ್ 1.80 ಬಂದ್ರೆ ಕೊಡ್ತೀವಿ ಸರ್.
ಫೈನಲ್ 180 ಬಂದ್ರೆ ಕೊಡ್ತೀರಾ? ಓಕೆ ಸರ್, ಈಗ ಮನೆಯಲ್ಲಿ ಇಟ್ಬಿಟ್ರೆ ಕೊಡುವಂಥದ್ದು ಯಾವ್ದಾರು ಇದೆಯಾ?
ಮನೆಯಲ್ಲಿ ಮಾಮೂಲಿ ನಾಟಿ ಹಸು ಐತೆ, ನಾಟಿ ಹಸು ಐತೆ.
ಅದು ನಿಮ್ಮದೇ ಇಲ್ಲ ಬೇರೆ?
ನಾವು ನಮ್ಮವೇ.
ಏನಲ್ಲಾಗಿದೆ? ಬಾಯ್.
ಹಾಂ, ಹೊಸಬಾಯಿ ಸರ್ ಇವು.
ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
ಸರ್ ಇವಕ್ಕೆ 1.10 ಹೇಳ್ತಾ ಇದೀವಿ ಸರ್.
ಓಕೆ, ಫೈನಲ್?
ಫೈನಲ್ 1 ಲಕ್ಷ ಬಂದ್ರೆ ಕೊಡ್ತೀವಿ ಸರ್. ಹಾಂ, 1 ಲಕ್ಷ ಬಂದ್ರೆ ಕೊಡ್ತೀವಿ ಸರ್.
ಮೊನ್ನೆ ಕೇಳೋರು ಸರ್ 90.
ಸುಮ್ಮನೆ
ಓಕೆ, ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8105430898.
ಸರ್ ಮೇಲ್ ಬಿಡಿ ಸರ್.
ಸುಮ್ಮನೆ.